ಈಗಾಗಲೇ ಬಸನಗೌಡ ಪಾಟೀಲ್ Yathnal ಮನೆ ನೇರವಾಗಿ ಅವರ ಮಾತಾಡಿ ಸರ್, ವಿಧಾನ ಈಗ ವಿಧಾನಸೌಧದಿಂದ ಪಾದಯಾತ್ರೆ ಮೂಲಕ ರಾಜ್ಯಪಾಲರು ದೂರು ಕೊಡ್ಲಿಕ್ಕೆ ಹೋಗ್ತಾ ಇದ್ದೀರಿ.
ಸರ್, ಇವತ್ತು ನಲವತ್ತೆಂಟು ತಾಸಿಗಿಂತ ಹೆಚ್ಚಾಯಿತು. ಇನ್ನೂವರೆಗೆ ಒಬ್ಬ ಒಬ್ಬ ಆ ವ್ಯಕ್ತಿಯನ್ನು ಬಂಧಿಸದೆ ಗೃಹ ಮಂತ್ರಿಗಳು ವಿಧಾನಸಭೆಯಲ್ಲಿ ಉತ್ತರ ಕೊಡ್ತಾರೆ. ನಾವು ಅವನ್ನ ಕರೆದು ವಿಚಾರಣೆ ಮಾಡಿದ್ವಿ, ವಿಚಾರಣೆ ಮಾಡಿ ಬಿಟ್ಟಿದ್ದೀವಿ ಅಂದ್ರೆ ಅರ್ಥ ಏನು? ಆ ವ್ಯಕ್ತಿಗಳಿಗೆ ಇವರು ಸಲಹೆ ಕೊಟ್ಟಿದ್ದಾರೆ, ಇದೇ ರೀತಿ ನೀವು ಹೇಳಬೇಕು, ಸ್ಟೇಟ್ಮೆಂಟ್ ಮಾಡಬೇಕು. ಇದೆಲ್ಲ ಮಾಧ್ಯಮದಲ್ಲಿ ಸುಳ್ಳು, ಕೃತಕವಾದಂಥ ಒಂದು ಕ್ಯಾಸೆಟನ್ನು ತಯಾರು ಮಾಡಿ ಇವತ್ತು ಎಫ್ ಎಸ್ ಎಲ್ ಕಳಿಸಿದ್ದಾರೆ.
ಸರ್, ಈಗ ತಿರುಚಲಾಗಿದೆ, ಮಾಧ್ಯಮಗಳಲ್ಲಿ ತಿರುಚಲಾಗಿದೆ ಅನ್ನೋ ಹೇಳಿಕೆ.
ಸಾಧ್ಯನೇ ಮಾಧ್ಯಮಗಳು ಎದಕ್ಕೆ ತಿರುಗಿಸ, ಮಾಧ್ಯಮದ ಹಿತ ಹಿತ ಏನಿದೆ ತಿರುಚಲಿಕ್ಕೆ? ಹಿಂದಿನ ದಿವಸ ಅನೇಕ ಪತ್ರಿಕೆಗಳು ಸಿದ್ದರಾಮಯ್ಯನವ್ರ ಬಜೆಟ್ ಬಗ್ಗೆ ಪ್ರಶಂಸೆ ಮಾಡಿದ್ದಾರೆ, ಮರುದಿವಸನೇ ಇದನ್ನು ಮಾಡ್ತಾರಂದ್ರೆ ಮಾಧ್ಯಮಗಳು ನಿಪಕ್ಷಪಾತವಾಗಿ ತನ್ನ ಜವಾಬ್ದಾರಿ ಏನಿದೆ, ನಾಲ್ಕನೆಯ ಏನು ಒಂದು ಇದು ಸಂವಿಧಾನದಲ್ಲಿ ಅದರ ಜವಾಬ್ದಾರಿಯನ್ನು ಭಾಳ ಜವಾಬ್ದಾರಿಯುತವಾಗಿ ಎಲ್ಲ ಮಾಧ್ಯಮಗಳು, ಒಂದೆರಡು ಮಾಧ್ಯಮ ಇದೆ, ಅವ್ರ ಬಗ್ಗೆ ನಾವು ಮಾತಾಡಕ್ಕೆ ಹೋಗೋದಿಲ್ಲ.
ರಮೇಶ್ ಕಲ್ಲಂಗಡಿ ಕೃಷಿಯಲ್ಲಿ ಮೂರು ತಿಂಗಳಿಗೆ ಎರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಆದರೆ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಮಾಧ್ಯಮಗಳು, ಒಂದೇ ಮಾಧ್ಯಮದಾಗ ಬಂದಿದ್ರೆ ಬೇರೆ, ಅದು ಯಾವುದೋ ಒಂದು ಪಕ್ಷದ ಮುಖವಾಣಿ ಇದೆ, ಅದನ್ನು ಟೀಕೆ ಮಾಡ್ಬೋದು. ಇಡೀ ಮಾಧ್ಯಮ, ಎಲ್ಲ ಮಾಧ್ಯಮಗಳು ಹೇಳಿದ್ದು ಅದು ಸತ್ಯ ಇದ್ದಾಗೂ ಎಫ್ ಎಸ್ ಎಲ್ ಕಳಿಸೋ ಅವಶ್ಯಕತೆನಿಲ್ಲ.
ಸರ್, ಈಗ ವಿಧಾನಸೌಧದಲ್ಲಿ ಪಾಕಿಸ್ತಾನ ಅಂತ ಘೋಷಣೆ ಕೂಗಿರುವಂತದ್ದು, ಯಾಕಂದ್ರೆ ಗಲ್ಲಿಗಳಲ್ಲಿ ನಡೀತಾ ಇತ್ತು, ವಿಧಾನಸೌಧದಲ್ಲಿ ಶಕ್ತಿ ಸೌಧ ಅಲ್ಲಿ ಕೂಗಿರುವಂತದ್ದು ಸರ್.
ನೋಡಿ, ಇನ್ನೊಂದು ಸ್ವಲ್ಪ ದಿವಸ ತಡೀರಿ, ಇವರು ಸ್ಪೀಕರ್ ಏನು ಕುಂಡ್ರುವಂಥ ಕುರ್ಚಿ ಮೇಲೆ ಬಂದು ಘೋಷಣೆ ಕೊಡ್ತಾರೆ. ಅಷ್ಟು ಅವರಿಗೆ ಪ್ರೋತ್ಸಾಹ ಈ ಸಿದ್ದರಾಮಯ್ಯ ಸರ್ಕಾರ, ಡಿ ಕೆ ಶಿವಕುಮಾರ್ ಏನು ಇವರಿಬ್ಬರು ಕೂಡಿ ಕರ್ನಾಟಕವನ್ನು ಒಂದು ಪಾಕಿಸ್ತಾನದ ಪ್ರಯೋಗಶಾಲೆ ಮಾಡ್ತಾ ಇದ್ದಾರೆ. ಇದೊಂದು ಪ್ರಯೋಗಶಾಲೆ ಆಗ್ತಾಯಿದೆ ಕರ್ನಾಟಕ. ಯಾಕೆಂದ್ರೆ ಅವ್ರಿಗೆ ಉಳಿದಿದ್ದೇ ಕರ್ನಾಟಕ. ಈಗ ಹಿಮಾಚಲ ಪ್ರದೇಶನೂ ಹೋಗ್ತದೆ ಕೆಲವು ದಿವಸ ಹೋಯ್ತಂದ್ರೆ ಅವ್ರಿಗೆ ದೇಶದಲ್ಲಿ ಉಳಿದ ಕರ್ನಾಟಕ. ಈ ಪ್ರಯೋಗಶಾಲೆಯಲ್ಲಿ ಅವರು ಸಂಪೂರ್ಣ ವಿಫಲ ಆಗ್ತಾರೆ. ನಾಳೆ ಲೋಕಸಭೆಯಲ್ಲಿ ನಮ್ಮ ಕರ್ನಾಟಕದ ದೇಶಭಕ್ತರು ಸರಿಯಾದಂಥ ಉತ್ತರವನ್ನು ಲೋಕಸಭೆಯಲ್ಲಿ ಜನ ಕೊಡ್ತಾರೆ.
Thank you sir. ಇದಿಷ್ಟು ಶಾಸಕರಂತ ಬಸವನಗೌಡ Yathnal ಅವರ ಮತ್ತೆ, ಯಾಕಂದ್ರೆ ಈ ರೀತಿಯಾದ ಘೋಷಣೆಯನ್ನು ಕೂಗಿರುವಂತದ್ದು ಇದು ದೊಡ್ಡ ಮಟ್ಟಿಗೆ ಅಪರಾಧವಾಗಿದೆ. ಕಾಂಗ್ರೆಸ್ ಯಾಕೆ ಈ ರೀತಿಯಾಗಿ ಓಲೈಕೆ ಮಾಡ್ತಾ ಇದೆ ಅಂತ ಗೊತ್ತಿಲ್ಲ. ಹಾಗಾಗಿ ನಮ್ಮ ಹೋರಾಟ ನಿರಂತರವಾಗಿ ಮಾಡ್ತೀವಿ. ನಲವತ್ತೆಂಟು ಗಂಟೆ ಆದ್ರೂ ಕೂಡ ಆ ಒಂದು ಆರೋಪಿಯನ್ನ ಬಂಧಿಸಿಲ್ಲ, ಬಿಟ್ಟು ಕಳಿಸಿದ್ದೀವಿ ಅಂತ ಹೇಳ್ತಾ ಇರುವಂತ ಸರ್ಕಾರ ಇದು ಈ ವಿಚಾರವನ್ನ ಇಷ್ಟು ಹಗುರವಾಗಿ ಯಾಕೆ ತೆಗೆದುಕೊಂಡಿದೆ ಅನ್ನೋ ಗೊತ್ತಿಲ್ಲ. ನಮ್ಮ ಹೋರಾಟ ನಿರಂತರ ಮಾಡ್ತೀವಿ ಅನ್ನೋ ಮಾತುಗಳು ಕೂಡ ಹೇಳ್ತಾ ಇರುವಂತದ್ದು. ಕ್ಯಾಮರಾಮನ್ ಸೈಯದ್ ಜೊತೆ ಸುನಿಲ್, ಟಿವಿ ನೈನ್, ಬೆಂಗಳೂರು.